ಫ್ರೆಂಡ್ಸ್, ಇವತ್ತು ನಾವು ವಿಶೇಷ ಅಂದ್ರೆ ಪಾಂಡ್ರ ರಸ, ತಾಮ್ರ ರಸ ಆ್ಯಂಡ್ ಮಟನ್ ಸುಕ್ಕ ಕೊಲ್ಲಾಪುರಿ ಸ್ಟೈಲಲ್ಲಿ ನನ್ನ ಹೆಂಡತಿ ಇವತ್ತು ಮಾಡಕ್ಕೆ ಹೊಂಟಾಳ. ಇವತ್ತು ಅದರ ಸಲುವಾಗಿ, ನಮ್ಮ ಇಬ್ಬರ ಸಲುವಾಗಿ ಮಾತ್ರ ನಾವು ಮಟನ್ ತೊಗೊಂಬಂದಿದ್ದೀವಿ. ಸೊ ಅದು ಪ್ರಿಪ್ರೇಷನ್ is going on. ನೋಡಿ ಯಾವ ಥರ ರೆಡಿ ಆಗತ್ತೆ ಅನ್ಸೋದು ಎಲ್ಲ ತೋರಿಸ್ತೀವಿ. ಮಾಡ್ತಿದ್ದಾಳೆ ನೋಡಿ. ಹೇಳಿ, ಏನು ನಿಮ್ಮ ಇವತ್ತಿನ ವಿಷಯ?
ಫಸ್ಟ್ ಮಟನ್ ವಾಶ್ ಮಾಡ್ಕೊಳ್ರಿ.
ಹ್ಞೂ
ಮಟನ್ ವಾಶ್ ಮಾಡ್ಕೊಂಡ ಈ ಥರ ಮಾಡ್ಕೊಂಡ್ಬಿಟ್ಟ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ಮ್ಯಾರಿನೇಟ್ ಸಲುವಾಗಿ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟು ಹಾಕ್ರಿ. ಹಾಕಿದ ನಂತರ ಮ್ಯಾರಿನೇಟ್ ಮಾಡಕ್ಕೆ ಇಟ್ಕೊಳ್ರಿ ಈ ಥರ. ಇದು ಮ್ಯಾರಿನೇಟ್ ಆಗಲಿ ಒಂದು ಸ್ವಲ್ಪ. ಇದು ಮ್ಯಾರಿನೇಟ್ ಆಗುವರಾಗ ಈಗ ಓನಿಯನ್ ಒಂದು ಸ್ವಲ್ಪ ಚಾಪ್ ಮಾಡ್ಕೊಳ್ರಿ. ಒಗ್ಗರಣೆ ಕೊಡಕ್ಕೆ ಬೇಕಲ್ಲ, ಒಂದು ಓನಿಯನ್ ಒಗ್ಗರಣೆ ಕೊಡೋ ಸಲುವಾಗಿ ಒಂದು ಓನಿಯನ್ ತೊಗೊಳ್ರಿ. ಆಮೇಲೆ ಒಂದು ಐದು ನಿಮಿಷ ಮ್ಯಾರಿನೇಟ್ ಆದ ನಂತರ ಕುಕ್ಕರ್ ಒಂದು ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳೋಣ ಅದನ್ನು.
ನೋಡ್ರಿ ಫ್ರೆಂಡ್ಸ್, ನಮಗೆ ನಾನ್ ವೆಜ್ ತಿನ್ನೋದು ಏನೂ ಗೊತ್ತಿರಲಿಲ್ಲ. ಈ ಪೌಣ್ಯಾರನ್ನ ಕಂಡ್ಕೊಂಡ್ಮೇಲೆ, ಇವ್ರ ಮನ್ಯಾಗ ಹೋದ್ಮೇಲೆ ಎಲ್ಲ ಕಲ್ಸ್ಯಾರ, ಎಲ್ಲ ಟೇಸ್ಟಿ ಟೇಸ್ಟಿ ಫುಡ್ ಕಲಿಸಿರು. ಸೊ ಈಗ ನಮ್ಮ ಪ್ರೆಸೆಂಟ್ ಸಿಚುವೇಶನ್ ಹೆಂಗಾಗೈತಂದ್ರೆ, ದಿವಸ ನಮಗೆ ಎಗ್ರೇ ಬೇಕು, ಚಿಕನ್ರೇ ಬೇಕು, ಮಟನ್ರೇ ಬೇಕು. ಯಾವುದಾದ್ರೂ ಒಂದು ಡಿಶ್ ಇದ್ರನ ಊಟ ಹೋಗುತ್ತೆ ನೈಟ್. ಇಲ್ಲ ಅಂತಂದ್ರೆ ನಮಗೆ ಡಿಶ್ ಸೇರೋದಿಲ್ಲ. ಸೊ ಇವ್ರ ಮನ್ಯಾಗಂತೂ ಹೋದ್ರೆ ಅವರ ನಮ್ಮ ಅತ್ತೆ ಅದಾಳಲ್ಲ, ಆಮ್ಲೆಟ್ಲೇ ಮಾಡಿಕೊಡ್ತಾಳೆ.
ಅವರು ಮಹಾರಾಷ್ಟ್ರಿಯನ್ ಮಸ್ತ್ ಮಸ್ತ್ ಮಾಡ್ತಾ.
ಹಾಂ, ಅವ್ರ ಮೊದ್ಲು
ಅವ್ರ ಕಡೆ ಹೋದಾಗ ಒಂದ್ ಎರಡು ಮೂರು ಡಿಶ್ ಮಾಡಿ ತೋರಿಸ್ತೀನಂತ.
ಅವ್ರ ಮೊದ್ಲ ಕೋಲ ಸಾಂಗ್ಲಿ ಮನುಷ್ಯರ. ಅವ್ರು ಹೋದಲ್ಲಿ ಬರೀ ತಿನ್ಕೋತೀರಂತಾಳೆ. ನನಗೆ ಮ್ಯಾಲಿನ ಮೇಲೆ ಏನರ ತಿನ್ಕೋತ ಇರ್ಬೇಕಂತ ಆಕಿನೂ ಹೇಳ್ತಾಳೆ. ಆಮ್ಲೆಟ್ ಮಾಡಿಕೊಡು, ಅಂಡಾ ಕರಿ ತಿನ್ನು, ಮಟನ್ ಮಾಡ್ತ್ನು, ಚಿಕನ್ ಮಾಡ್ತ್ನು. ಒಟ್ಟು ನಮ್ಮ ಮಾವಂತೂ ಏನು ಹೇಳಬೇಡ, ಏನು ತೊಗೊಂಬರ್ಲಿ, ಏನು ಮಾಡೋದು, ಒಂದೊಂದು ವೆರೈಟಿ, ದಿನಕ್ಕೆ ಒಂದೊಂದು ವೆರೈಟಿ ಮಾಡ್ಸ್ಯಾನ. ಲಾಕ್ಡೌನ್ ಟೈಮ್ದಾಗಂತೂ ನನಗರೆ ತಿಂದು ತಿಂದು ಸಾಕಾಗಿತ್ತು ನೋಡಪ್ಪ ಅವ್ರ ಮನ್ಯಾಗ.
ಬರ್ರಿ ಗೈಸ್ ಈ ಕಡೆ.
ನೋಡಿ,
ಒಂದು ಟೂ ಸ್ಪೂನ್ ಆಯಿಲ್ ಹಾಕೊಳ್ರಿ. ಆಯಿಲ್ ಒಂದು ಸ್ವಲ್ಪ ಕಾಯಲಿ.
ನಾವು ಪೂರಾ ವೆಜಿಟೇರಿಯನ್ ಮನುಷ್ಯನ ನಾನ್ ವೆಜಿಟೇರಿಯನ್ ಮಾಡಿದವ್ರ ಇವರೇ. ಮಹಾರಾಷ್ಟ್ರ ಮಂದಿನ ಕಟ್ಕೊಂಡ್ರೆ ಹಿಂಗೆ ನೋಡ್ರಿ. ಬರೀ ಅವ್ರಿಗೆಲ್ಲ ಬೇಕು ತಾಮ್ರ ಪಾಂಡ್ರ ಸುಕ್ಕ, ಮತ್ತು ಅದ್ರಾಗ ಸ್ಪೈಸಿ ಬೇಕ್ರಿ ಅವ್ರಿಗೆ.
ಈಗ ಆಯಿಲ್ ಆಯಿಲ್ ಗರಂ ಆಗೈತಿ. ಈಗ ಆಯಿಲ್ ಗರಂ ಆದ ನಂತರ ಅದ್ರೊಳಗ ಚಾಪ್ ಮಾಡಿದ ಓನಿಯನ್ ಹಾಕೊಳ್ರಿ.
ಒಂದ್ ಸ್ವಲ್ಪ ಗ್ಯಾಸ್ ಜೋರ್ ಇಟ್ಕೊಂಡ ಕಾಂದ ಅದು ಹುರ್ಕೊಡ್ರಿ. ಲೈಟ್ ಪಿಂಕ್ ಆಗುವರೆಗೆ ಅಷ್ಟೇ ಹುರ್ಕೋರಿ. ನಾ ಪಾಂಡ್ರ ರಸ ಮಾಡಾಕಿದ್ದೀನಿ, ಅದಕ್ಕೆ ಇದಕ್ಕೆ ಅರ್ಶಿನ ಪುಡಿ ಹಾಕೊಂಡಿಲ್ಲ. ಅರ್ಶಿನ ಪುಡಿ ಹಾಕೊಳಕ್ ಹೋಗ್ಬೇಡ. ಅರ್ಶಿನ ಪುಡಿ ಹಾಕ್ರೆ ಅದು ಪಾಂಡ್ರ ರಸ ಇದ್ದದ್ದು ಎಲ್ಲೋ ರಸ ಆಗ್ಬಿಡ್ತೈತಿ. ಅದಕ್ಕೆ ಓನ್ಲಿ ಇದು ಲೈಟ್ ಪಿಂಕ್ ಆಗುವರೆಗೆ ಅಷ್ಟೇ ಹುರ್ಕೊಡ್ರಿ. ಭಾಳ ಬ್ರೌನ್ ಆಯ್ತಂದ್ರ ಸರಿ ಕಾಣಂಗಿಲ್ಲ ಅದು.
ಮತ್ತು ಇದರದ ವಿಶೇಷ ಮತ್ತೊಂದು ಹೇಳ್ಬೇಕಂದ್ರೆ, ಈಗ ಯಾರಿಗಾದ್ರೂ ಎಲ್ರ ಬಿದ್ದು ನೋವು ಮಾಡ್ಕೊಂಡಿರ್ತಾರೋ, ಅವ್ರು ಸ್ವಲ್ಪ ನೋವು ಮಾಯ್ ಮಾಯಲಿಕ್ಕೆ ಇದು ಮಟನ್ ಸೂಪ್ ಮಾಡಿಕೊಡ್ತಾರಲ್ಲ, ಅದಿದೆ.
ಮಟನ್ ಸೂಪ್
ಅದ್ರ ಪಾಯ ಸೂಪ್ ಅಂತೂ ಮಾಡ್ತಾರೆ. ಸ್ವಲ್ಪ ಆಪ್ರೇಷನ್ ಆದವ್ರಿಗೂ ಅಂಥವ್ರು ಇಂಥವ್ರಿಗೆಲ್ಲ ಸ್ವಲ್ಪ ಜಲ್ದಿ ನೋವು ಕಡಿಮೆ ಆಗಲಿ, ಜಲ್ದಿ ಡ್ರೈ ಆಗಲಿ ಅಂತೇಳಿ ಇಂಥ ಡಿಶ್ ಕೊಡ್ತಾರೆ. ಸೂಪ್ ಕೊಡ್ತಾರೆ, ಆಮೇಲೆ ಪಾಯ ಸೂಪ್ ಕೊಡ್ತಾರೆ, ಮಟನ್ ಇಂಥವೆಲ್ಲ ಎಲ್ಲ ಮಾಡಿ ಕೊಡ್ತಾರೆ. ಭಾರಿ ಇಫೆಕ್ಟಿವ್ ಇದೆ ಅದು.
ನೋಡ್ರಿ ಗೈಸ್, ಈಗ ಲೈಟ್ ಪಿಂಕ್ ಆಗೈತಿ. ಪಿಂಕ್ ಆದ ನಂತರ ಈಗ ಮಟನ್ ಮ್ಯಾರಿನೇಟ್ ಇಟ್ಟಿದ್ ಮಟನ್ ಐತಲ್ಲ, ಅದ್ರೊಳಗೆ ಹಾಕೋರಿ.
Yummy yummy mutton.
ಹಾಕೊಂಡ ನಂತರ ಒಂದು ಸ್ವಲ್ಪ ತಿರ್ಗಾಡ್ಸ್ಬೇಕು. ಒಂದು ಸ್ವಲ್ಪ ಜೋರಿಟ್ಟ ಒಂದು ಸ್ವಲ್ಪ ತಿರ್ಸ್ ಆಡಿಸ್ಕೊಳ್ರಿ ಇದನ್ನ. ಆ್ಯಕ್ಚುಲಿ ದೊಡ್ಡ ಬೊಗನೊಳಗೆ ಇಟ್ಟಿದ್ವಿ ಅಂತಂದ್ರೆ ನಾವು ಅದ ಅದ್ರ ಮೇಲೆ ಒಂದು ತಾಟ್ ಇಟ್ಕೊಂಡು ಅದ್ರೊಳಗೆ ನೀರು ಬಿಡ್ತೈತಲ್ಲ, ಅದನ್ನ ನೀರು ಹಾಕೋಬಹುದು. ಆದ್ರೆ ನಾ ಏನು ಮಾಡೀನಿ, ಕುಕ್ಕರ್ನಾಗ ಹಾಕಿನ ಅಂತ ಹೇಳಿ ಬೇರೆ ಕಡೆ ನೀರು ಗರಂ ಮಾಡ್ಕೋತೀನಿ. ಗರಂ ಮಾಡ್ಕೊಂಡು ಇದ್ರೊಳಗೆ ಹಾಕೊಂಡ ಒಂದು ಸಿಟ್ಟು ಹೊಡಿತೀನಿ. ಇದ್ರದ್ದು ನೀರು ಬಿಡ್ತೈತಿ, ಬಿಡಾತೈತಿ ನೋಡ್ರಿ ನೀರು ಜರಾನ ಇದ್ರದ್ದು.
ಈಗ ಹೆಂಗಾಗೈತಂದ್ರೆ ಇದು one of the famous dish ಎಲ್ಲ ಕಡೆ. ಈಗ ಕೊಲ್ಲಾಪುರ ಥಾಲಿ, ಮಟನ್ ಥಾಲಿ, ಚಿಕನ್ ಥಾಲಿ, ಅಂಡಾ ಕರಿ ಥಾಲಿ ಅಂದಂಗೆ ನಮ್ಮ ಮಹಾರಾಷ್ಟ್ರ ಕಡೆ ಹೋದ್ವಿ ಅಂದ್ರೆ ಬರೀ ಥಾಲಿ ಸಿಸ್ಟಮ್. ಅದ್ರೊಳಗೆ ಮಹಾರಾಷ್ಟ್ರ ಮಂದಿ ಕಡೆ ಹೋದ್ರೆ ಮುಗ್ದೋತು. ಏನ್ರಿ ಇದ್ರ ಬ್ಯಾಟಿ ಐತಂದ್ರೆ ನಮ್ಮ ಕಡೆ ಮಟನ, ಕುರಿ ಮಟನ, ಚಿಕನ ಬ್ಯಾಟಿ ಮಾಡಿರ್ತಾರ. ಮಂದಿ ಎಲ್ಲಿದ್ದರನು ಕೂಡ್ತೈತೆ ನೋಡ್ರಿ ಇದಕ್ಕೆ, ಈ ಫುಡ್ಗೆ.
ಇದ್ರ ಮೇಲೆ ಪ್ಲೇಟ್ ಇಟ್ಕೊಂಡು ಗರಂ ನೀರು ಅದ್ರದ ಬಿಡ್ತೈತಲ್ಲ, ಅದನ್ನ ಹಾಕೋಬೇಕು ಕರೆ. ಅಂದ್ರ ನಾ ಬೊಗೋನ್ ಇಟ್ಟಿಲ್ಲ, ಕುಕ್ಕರ್ ಆಲ್ರೆಡಿ ಊಟದ ಟೈಮ್ ಆಗೈತೆ ಅಂತ ಹೇಳಿ ಕುಕ್ಕರ್ನೇ ಹಾಕೀನಿ ನಾನು. ಆ್ಯಕ್ಚುಲಿ ಅದನ್ನ ಕುದಿಯೋತ್ನ್ಯಾಗ ಬಾಜು ಕುದಿಸಿ, ಕುಕ್ಕರ್ ಸೀಟಿ ಹೊಡಿಕಿತನು ಬಾಜು ಕುದಿಸಿ ಮಾಡೋದು ಚಂದ.
ಇದು ಮಟನ್ ಅಂದ್ರೆ ಹೆಂಗೆ ಡಿಶ್ ಐತ್ಲ ಇದು ನಮ್ಮ ಕಡೆ. ಎಲ್ಲ ಯಾರೋ ಇದ್ರ ಹಬ್ಬದ ಊಟ ಇದ್ದಂಗೆ ರೀ ಮಟನ್ ಊಟ ಅಂದ್ರೆ. ಎಲ್ಲಿ ಜನ ಹೇಳಿದ್ರೆ ಸಾಕು, ಯಾವ ಊಟಕ್ಕೆ ತಪ್ಸ್ಯಾರ ಖರೆ, ಮಟನ್ ಊಟಕ್ಕೆ ಯಾರೂ ತಪ್ಸಂಗಿಲ್ಲ. ಇವತ್ತು ನಮ್ಮಲ್ಲಿ ಮಟನ್ ಊಟದ ವ್ಯವಸ್ಥೆ ಐತಿ, ಇವತ್ತು ನಮ್ಮಲ್ಲಿ ದೇವ್ರ ಮಾಡೀವಿ, ಅದು ಮಾಡೀವಿ ಅಂತ ಅಂದ್ರೆ ಮಂದಿ ಒಂದಕ್ಕೆ ನಾಲ್ಕು ಮಂದಿ ಬರ್ತೈತೆ ರೀ. ಇದಕ್ಕೆ ಫೇಮಸ್ ಇರೋದು ಮಟನ್.
ಒಂದು ಸ್ವಲ್ಪ ಬಾಯ್ಲ್ ಆಗಲಿ ನೀರ, ಆಮೇಲೆ ಒಂದು ಸಿಟ್ಟಿ ಹೊಡಸ್ಕೋತೀನಿ. ಎಳಿದೈತೆ ಒಂದು ಸ್ವಲ್ಪ ಚಿಕನ ಮಟನ, ಅದಕ್ಕೊಂದು ಸ್ವಲ್ಪ ಇದನ್ನ ಅಲ್ಲಿ ನೀರ
ಭಾರಿ ಇಷ್ಟಪಟ್ಟು ತಿನ್ನುವಂಥದ್ದು ಮಟನ್. ಅದಕ್ಕಾಗಿ ತುಟ್ಟಿ ಆಗೈತೆ ಮಟನ್ ಭಾಳ. ಹೆಲ್ತಿಗೂ ಒಳ್ಳೆಯದು. ಮ ಚಿಕನ್ ಚಿಕನ್ಗಿಂತ ಮಟನ್ ತಿನ್ನೋದ್ರಿಂದ ಕೋಲ್ಡ್ ಇರುತ್ತೆ. ಚಿಕನ್ ಸ್ವಲ್ಪ ಈಗೆಲ್ಲ ಮೊದ್ಲಿನಂಗೆ.
ಬಂದ್ ಸಾಕು. ಆಮೇಲೆ ಮತ್ತೆ ಕುದ್ದು ಬಾಯ್ಲ್ ಆದ ಕೂಡಲೇ ಆಮೇಲೆ ಮಾತಾಡಕ್ಕೆ ಭಾಳ ಲೆಂದಿ ಆಗ್ತೈತೆ. ಬಂದ್ ಮಾಡಾಕ ಪಾಂಡ್ರ ರಸ ಪಾಂಡ್ರ ರಸಕ್ಕೆ ಏನೇನು ಬೇಕಲ್ಲ ಅದನ್ನ ಮಾಡಾತೀನಿ ನೋಡ್ರಿ. ಈಗ ಜೀರಿಗೆ ಟೂ ಟೇಬಲ್ ಸ್ಪೂನ್ ರೈಸ್. ಈಗ ಪಾಂಡ್ರ ರಸ ಮಾಡಾಕತ್ತೀನಿ. ಜೀರಿಗೆ ಟೂ ಟೂ ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಜೀರಿಗೆ ಆದ ನಂತರ ಎಳ್ಳು ಒಂದು ನಾಲ್ಕು ಸ್ಪೂನ್ ಹಾಕೊಳ್ರಿ. ಹಾಕಿದ ನಂತರ ಆಮೇಲೆ ಕಸ್ಕಸ್ ನಾನು ನಿಮಗೆ ಮಾಡಿ ತೋರಿಸ್ಬೇಕಂತ ಹೇಳಿ ನಿನ್ನೆ ಮಾರ್ಕೆಟಿಗೆ ಹೋಗಿ ತೊಗೊಂಡ್ ಬಂದೀನಿ. ಕಸ್ಕಸ್ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡ್ರಿ.
ಹ್ಞೂ ಹೋಗ್ಲಿ ಕಾರ್ತಿಕ್.
ಇದು ಲೈಟ್ ಪಿಂಕ್ ಹಂಗೆ ಹುರ್ಕೊಡ್ರಿ, ಜಾಸ್ತಿ ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಹಾಂ ವಿಕ್ರಮ್ಜಿ.
ಈಗ ಕಾಂದ ಲೈಟ್ ಪಿಂಕ್ ಆಗೋವರೆಗೆ ಹುರ್ಕೊಡ್ರಿ. ಒಂದ್ ಸ್ವಲ್ಪ ಆಯಿಲ್ ಬಿಟ್ಕೊಡ್ರಿ, ಅಂದ್ರ ಲೈಟ್ ಪಿಂಕ್ ಆಗ್ತೈತಲ್ಲ. ಈಗ ಲೈಟ್ ಪಿಂಕ್ ಆಯ್ತಲ್ಲ, ಲೈಟ್ ಪಿಂಕ್ ಆದ ನಂತರ ಇದ್ರೊಳಗ ಒಂದ್ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಹಾಕೊಡ್ರಿ. ಆಮೇಲೆ ಇದಕ್ಕೆ ಒಂದ್ ಸ್ವಲ್ಪ ಕಾಜು ಹಾಕೊಡ್ರಿ.
ಹಾಂ.
ಈಗ ಈ ಥರ ಆಯ್ತಿದ, ಇದನ್ನ ತೆಗೆದಿಟ್ಕೊಂಡು ಬರ್ರಿ. ತಂಪಾದ ಕೂಡಲೇ ಒಂದು ಸ್ವಲ್ಪ ಮಿಕ್ಸರ್ ಮಾಡೋಣಂತ. ಈಗ ಮಟನ್ ಕುದ್ದೈತಿಲ್ಲೋ ನೋಡೋಣಂತ ಬರ್ರಿ.
ಇಷ್ಟ ನೀರ್ ನೀರ ಐತಿ ಅದಕ್ಕ. ನೋಡ್ರಿ ಮಟನ,
ಮಟನ್ ಸೂಪ್ ನೀರು ಕುಡಿಯೋದ್ರಿಂದ ಬೋನ್ಸ್ ಎಲ್ಲ ಗಟ್ಟಿ ಆಗ್ತಾವಂತ. ಅದನ್ನು ಬಾಯ್ಲ್ ಮಾಡುವಾಗ ಏನು ನೀರು ಬರ್ತದಲ್ಲ, ಅದರ ಸೂಪ್ ಟೈಪ್ ಕುಡಿಬೋದು ನೀವು, ಅದು ಹೆಲ್ತ್ಗೆ ಒಳ್ಳೆಯದು. ಅದನ್ನು ಟ್ರೈ ಮಾಡಿ, ಚೆನ್ನಾಗಿರತ್ತೆ.
ನೋಡ್ರಿ ಮಟನ್ ಕುದ್ದೈತಿ.
ಟ್ರೆಂಡ್ ಸ್ಟೈಲ್ ಇದೆಲ್ಲ ನಮಗೂ ಫೇಮಸ್ ಆಗಿಬಿಡತ್ತೆ ಈಗ. ಎಲ್ಲರ ಹೋದ್ರಪ್ಪ ಇಲ್ಲ ಕುಡಿಲಿಕ್ಕೆ ಏನು ಕೇಳ್ತಾರೆ ಗೊತ್ತಾ? ತಾಂಬಡ ಪಾಂಡ್ರ ರಸ ಐತೇನ್ರಿ ನಿಮ್ಮ ಹೋಟೆಲ್ದಾಗ? ಯಾಕಂದ್ರೆ ಆ ಥರ ಟೇಸ್ಟ್ ಇರ್ತೈತಿ.
ಹ್ಮ್
ಎರಡು ಮೂರು ವಾಟಿ ಕುಡಿದ್ರಂದ್ರೆ ಏನೂ ಬೇಡ. ಶರ್ವಾ one of the famous
ನೋಡ್ರಿ ಇಷ್ಟ fry ಆದ ನಂತರ ಇದು ತಗೋದ್ ಇಟ್ಕೊಂಡ ಇದ್ರೊಳಗ ಈಗ ಒಂದ ನಾ ಇದ ತುರಿದ್ ಇಟ್ಕೊಂಡಿಲ್ಲ, ಹಂಗ ಕಟ್ ಮಾಡ್ಕೊಂಡೇನಿ. ಒಂದ್ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ ತಗೋರಿ, ಒಣ ಕೊಬ್ಬರಿ ಫ್ರೈ ಮಾಡ್ಕೊಡ್ರಿ ಫಸ್ಟ್. ಒಂದ್ ಸ್ವಲ್ಪ ಆಯಿಲ್ ಬಿಟ್ಕೊಡ್ರಿ.
home made ತಾಮ್ರ ರಸ, ತಾಮ್ರ ಮತ್ತು ಪಾಂಡ್ರ ರಸ ಹಾಗೆ ಕುಡ್ದ ಕುಡಿದದು one type of energy drink ಇದ್ದಂಗೆ ಅದು. ಊಟ ಆದ್ಮೇಲೆ ಊಟಕ್ಕಿಂತ ಮೊದ್ಲು ಎಲ್ಲ ಡೈಜೆಷನ್ ಆಗ್ತದೆ ಬರೋಬ್ಬರ. <laughs>
ಈಗ ಇಷ್ಟು ಬ್ರೌನ್ ಆದ ನಂತರ ಇದನ್ನು ತಕ್ಕೊಳ್ರಿ.
ಇದಾದ ನಂತರ ಇದಕ್ಕ ಓನಿಯನ್ ಒಂದ್ ಚಾಪ್ಡ್ ಒಂದ್ ಓನಿಯನ್ ಹಾಕೊಳ್ರಿ, ಚಾಪ್ಡ್ ಓನಿಯನ್. ಇದು ಲೈಟ್ ಬ್ರೌನ್ ಆಗುವವರೆಗೆ ಫ್ರೈ ಮಾಡ್ಕೊಳ್ರಿ. ಇದು ಫ್ರೈ ಆಗೈತಿ ಒಂದೆರಡ. ಈಗ ಇದಕ್ಕ ಅಲ್ಲ ಮತ್ತ ಬೆಳ್ಳುಳ್ಳಿ ಹಾಕೊಡ್ರಿ. ನಾವ್ ಬರೇ ಟ್ರಾವೆಲಿಂಗ್ ವಿಡಿಯೋ ಮಾಡಾತನ ನೀವು ಭಾಳ ತಿರ್ಗಾಡ್ತಿರತ್ ಹೇಳಿ ಅನ್ಕೋತಿರತ್ ಹೇಳಿ ಸುಮ್ ಮನ್ಯಾಗ ಸುಟ್ಟಿ ಐತಿ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ, ಸೊ ಇದನ್ನ ಟ್ರೈ ಮಾಡತ್ತೀವಿ
ನನಗಂತೂ ತಿರುಗಾಡೋದು ಭಾಳ ಇಷ್ಟ. ಸ್ಯಾಟರ್ಡೆ ಸಂಡೇ ರಜೆ ಇದ್ದಂದ್ರೆ ನನಗೆ ಎಲ್ಲರ ಹೋಗ್ಬೇಕಂತ ಈಕಿನ ಸಲುವಾಗಿ ನಂದೆಲ್ಲ ಪ್ಲ್ಯಾನ್ ಫೇಲ್ ಆಗ್ತೈತಿ.
ನೋಡ್ರಿ. ಒಂದೆರಡ ಕಾಜು ಹಾಕ್ತೀನಿ, ಹಂಗ ಸುಮ್ ಟೇಸ್ಟಿಗೆ ಹಾಕೊಡ್ರಿ ಅದು.
ನನಗೆ ಟ್ರಾವೆಲಿಂಗ್ ಅಂದ್ರೆ ಭಾಳ ಇಷ್ಟ. ಎಲ್ಲ ಕಡೆ ತಿರುಗಾಡ್ಬೇಕಂತ ಭಾಳ ಆಸೆ ಐತಿ.
ಹ್ಮ್ ಮತ್ತೆ ಈ ತರ ನೋಡ್ರಿ, ಈ ತರ ಫ್ರೈ ಆಗತೈತಿ.
ಏನೇನೋ ಫ್ರೈ ಮಾಡ್ಯಾಳ್ರಿ ಪಗ್ಗಿ ಅಭಿಷಾಳ. ಈಗ ನೋಡಿದ್ರೆ ಎಲ್ಲ ಅಡ್ಗೆ ಮಾಡಾಕ ಕಲ್ತಾಳ. ಸೊ ದಿನ ಒಂದೊಂದು ವೆರೈಟಿ ವೆರೈಟಿ ಮಾಡಾಕತ್ತಾಳ. ನನಗೆ ತಿನ್ನುವಂತ, ಯಾಕಂದ್ರೆ ನನಗೆ ಫುಡ್ ಒಳಗೆ ಬೇ ವೆರಿ ಚಲೋ ಇದ್ರ ನಾನು ಇಲ್ಲಿಕ ನಂಗೆ ಯಾವಾಗಿದ್ರೂ ಸ್ಟ್ರೇಟ್ ಫಾರ್ವರ್ಡ್ ಹೊಡೆದಾಗ ಹೇಳ್ಬಿಡ್ತೀನಿ, ಏ ಸರಿಯಾಗಿಲ್ಲ ನನಗೆ ಬೇಡ ಅಂತ. ಈಗ ನೋಡ್ರಿ ಕೊಟ್ಟು.
ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿ ಹಾಕೊಡ್ರಿ ಇದ್ರ ಮ್ಯಾಲ. ಕೊತ್ತಂಬರಿನೂ ಬೇಕು, ಮೇನ್ ಕೊತ್ತಂಬರಿ ಬೇಕು
ಸೊ ನನಗೆ ಟೇಸ್ಟ್ ಆಗಿತ್ತಂದ್ರೆ ನಾ ಊಟ ಮಾಡ್ತೀನಿ, ಇಲ್ಲಿಕ ನಾ ಊಟ ಮಾಡಂಗಿಲ್ಲ. ಸೊ ನಾನು ತಕ್ಕಂಗೆ ಸ್ವಲ್ಪ ಅಡ್ಗೆ ಮಾಡಿ ಕೊಡತ್ತಾಳ. ಸ್ವಲ್ಪ ಏರುಪೇರು ಇನ್ನೂ ಅದ ಸ್ಟಿಲ್ ಡೇಟ್ ಸ್ವಲ್ಪ ಏನರ ಫರಕ್ ಆದ್ರೆ ನಂದು ರಿಯಾಕ್ಷನ್ ಚೇಂಜ್ ಆಗಿರ್ತದೆ, ಆಕಿಗೆ ಗೊತ್ತಾಗ್ತೈತಿ. ಅದಕ್ಕೆ ಭಾಳ ಕೇರ್ಫುಲ್ ಆಗಿ ಮಾಡ್ತಾಳೆ ಆಕಿ ಏನು ಮಾಡೋದಿದ್ರೆ ನನ್ನ ಸಲುವಾಗಿ.
ನೋಡ್ರಿ ಗೈಸ್. ಈ ತರ ಆಯ್ತು. ಈಗ ಒಂದ್ ಸ್ವಲ್ಪ ಬಂದ್ ಮಾಡೋನು, ತಂಪಾಗ್ಲಿ ಮಿಕ್ಸಿ ಮಾಡ್ಕೋತಾನ. ನಾವೇನ್ ಮಾಡತ್ತೀವಿ ಅಂದ್ರ ಪಾಂಡ್ರ ರಸ ಮಾಡತ್ತೀವಿ ನೋಡ್ರಿ. ಫಸ್ಟ್ ಕಡೆ ಮಸಾಲ ಹಾಕೊಳ್ಳೋಣ. ಫಸ್ಟ್ ಲವಂಗ ಹಾಕೊಳ್ಳೋಣ. ಲವಂಗ ಆಗಿಂದ ದಾಲ್ಚಿನಿ, ದಾಲ್ಚಿನಿ ಏನಂದ್ರ ಪತ್ರಿ, ಪತ್ರಿ ಹಾಕೋನು. ಆಮೇಲೆ ಮರಾಠ ಫೂಲ್ ಹಾಕೊಳ್ಳೋಣ. बघा, मराठीमध्ये पण सांगू शकतो आपण. तुम्हाला मराठीमध्ये सांगायचं असेल तर तुम्ही विचारा, आम्ही सांगतो, एक्सप्लेन करतो तुम्हाला पण. ಇದಾದ ನಂತರ ಏನ್ ಮಾಡ್ಬೇಕು, ಈಗ ಮಟನ್ ಕುದಿತ್ತಲ್ಲ, ನೀರಿತ್ತಲ್ಲ, ಆ ನೀರನ್ನ ಇದ್ರೊಳಗ ಮಿಕ್ಸ್ ಮಾಡ್ಕೊಳ್ಳೋದು.
बघ या विषय ನೋಡ್ರಿ.
ನಾ ಬರೇ ಎರಡ ಚ ಇದು ನಮ್ ಇಬ್ರು ಸಲುವಾಗಿ ಅಷ್ಟ ಮಾಡ್ಕೊಳತ್ತೀವಿ ನಾವ.
बघा, आम्ही फक्त दोघांसाठी पांढरा रस्सा करून घ्यालोय. आता ते टेस्ट कसं होतं मी जरा तुम्हाला रेडी जा
ಇದ ಆಕ್ಚುಲಿ ಇದ ಕೊಕೊನಟ್ ಮಿಲ್ಕ್ ಹಾಕ್ಬೇಕು ಅದ್ರೊಳಗ. ಆ ತೆಂಗಿನಕಾಯಿ, ಹಸಿ ತೆಂಗಿನಕಾಯ್ದ ಮಿಕ್ಸಿ ಮಾಡಿ ಅದ್ರೊಳಗ ಒಂದ್ ಸ್ವಲ್ಪ ಹಾಲು ತಕ್ಕೊಂಡ ಹಾಕತ್ತೀನಿ. ಅದನ್ನು ಇದ್ರೊಳಗ ಮಿಕ್ಸ್ ಮಾಡ್ಕೋಬೇಕು.
रेडी झाल्यानंतर पिऊन तुम्हाला टेस्ट कसा आहे मी सांगतो तुम्हाला. जस्ट
ಇದ ಭಾಳ ಲಾಸ್ಟ್ ಅದ್ ಕುದ್ ನಂತರ ಹಾಕೋದಿಲ್ಲ ಅಂದ್ರ ಇದು ಒಡ್ದವ್ರ ಗತ್ಲೆ ಆಗ್ಬಿಡ್ತೈತಿ ಸ್ವಲ್ಪ. ಮತ್ತ ಸಾಲ್ಟ್ ಏನೈತಿ ಲಾಸ್ಟ್ಗೆ ಹಾಕೋದು, ನಡು ಹಾಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರ ಒಡ್ದವ್ರ ಗತ್ಲೆ ಆಗ್ಬಿಡ್ತೈತಿ ಅದು. ಎಲ್ಲ ನಿಮ್ದು ಮುಗ್ದೈತ ಅಂದ ತಕ್ಷಣ ಆಮೇಲೆ ಹಾಕೊಡ್ರಿ ಸಾಲ್ಟ್. ಅಯ್ಯೋ, ಇದನ್ನ ಮಸಾಲಾನ ಹಾಕ್ಲಿಲ್ಲ ಆಕ್ಚುಲಿ. ಮಸಾಲ ಇದ್ರೊಳಗ ತಡಿ, ಮಸಾಲ ಅದ್ರೊಳಗ ಹಾಕ್ಬೇಕಾಗಿತ್ತು. ಮಸಾಲ ಅದ್ರೊಳಗ ಎಣ್ಣೆ ಒಳಗೆ ಕರಿಬೇಕಾಯ್ತು, ಮರ್ತೀನಿ ಒಂದ್ ಸ್ವಲ್ಪ. ಇದ್ರೊಳಗ ಹಾಕೊಂಡ ಪಾಂಡ್ರ ಮಸಾಲ ರೆಸಿಪಿ ಹೇಳಿದ್ನಲ್ಲ, ಅದನ್ನ ಹಾಕೊಂಡ ಒಂದ್ ಸ್ವಲ್ಪ ತಿರ್ಸ್ಕೊಡ್ರಿ. ಸಾಲ್ಟ್ ಏನೈತಿ ಲಾಸ್ಟ್ ಹಾಕದ್ರಿ, ಯಾಕಂತಂದ್ರ ಇಲ್ಲಾಂದ್ರ ಒಡ್ದವ್ರಗತ್ಲೆ ಆಗ್ತೈತಿ ಇದ. ನೋಡ್ರಿ, ಈ ತರ ಆಯ್ತಿದ.
ನೋಡ್ರಿ, ಪಾಂढरा रस्सा ಅನ್ನಕ ನಾವು ತಗೋತೀವಿ ಹೋಟೆಲ್ದಾಗ ಹೋದಾಗ ಕೇಳಿ ಕೇಳಿ ಇಸ್ಕೋತೀವಲ್ಲ. ಇವತ್ತು ಹೋಮ್ ಮೇಡ್ ಪಾಂढरा रस्सा ಮಾಡೀವಿ. ಬರ್ರಿ ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತ. बघा या आमच्या घरी, आम्ही आज तयार केले होममेड घरगुती पांढरा रस्सा. ह्याच्यानंतर तांबडा रस्सा बी आहे, ते पण दाखवतो तुम्हाला. तुमच्या टेस्टला किती पाहिजे तेवढं नमक घाला.
ಈಗ ಟೇಸ್ಟಿಗೆ ಎಷ್ಟು ಬೇಕಲ್ಲ ಅಷ್ಟ ಸಾಲ್ಟ್ ಹಾಕೊಡ್ರಿ. ಮತ್ತ ಕುದ್ ನಂತರ ಒಮ್ಮೆ ಪಟ್ ಅಂತ ಹೇಳಿ ಮುಚ್ಚಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಇದು ಒಡದ್ ಬಿಡ್ತೈತಿ ಅದು. ಯಾಕಂದ್ರೆ ನಾವು ಕೊಕೊನಟ್ ಮಿಲ್ಕ್ ಹಾಕಿದೀವಲ್ಲ ಅದಕ್ಕೆ.
ಓಕೆ, ಇದೆಲ್ಲ ನೀವು ಎಲ್ಲಿ ಕಲ್ತಿದ್ದೀರಿ ಇದನ್ನೆಲ್ಲ ಮಾಡ್ಲಿಕ್ಕೆ ನೀವು?
ಈ ನಾವು ನನಗೂ ಏನು ಅಡುಗೆ ಬರ್ತಿಲ್ಲಾಗಿತ್ತು, ಈಗ ಒಂದು ಟೂ ತ್ರೀ ಇಯರ್ಸ್ ಆಯ್ತು ಅಡುಗೆ ಕಲ್ತೀನಿ. ನಮ್ಮ ಮನೆಯವ್ರು ಸೇರ್ತಂದ್ರೆ ನಾವು ಒಂದು ಸ್ವಲ್ಪ ಕಲಿಬೇಕಾಗ್ತೈತಿ ಇಂಥವೆಲ್ಲ.
<laughs>
ನಮ್ದೆಲ್ಲ ಗ್ಯಾಂಗ್ ಎಲ್ಲ ನಾನ್ ವೆಜ್ ಐತಿ ಪೂರ್ಣ.
ಅದು ಯಾರಿಂದ ಚಾಲು ಆಗ್ಯದ? ನಿಮ್ಮಿಂದನೇ ಸ್ಟಾರ್ಟ್ ಆಗಿದೆ. ನಾವೇನೆಂದು ವೆಜ್ ಮನುಷ್ಯರು ನಾವು.
ನೋಡ್ರಿ, ಈ ತರ ಕನ್ಸಿಸ್ಟೆಂಟ್ ಬರ್ತಿದ್ರದ.
ವೆಜ್ ಮನುಷ್ಯನನ್ನ ನಾನ್ ವೆಜ್ ತಿನ್ನುವಾಗ ಮಾಡಿದಿರಿ.
ಇದಾಗುವರೆಗ ನಾವ ಈಗ ತಾಮ್ರ ರಸ ಮಾಡೋನು ಅಂತ ಬರ್ರಿ.
ಬಂಕರು
ರಸ ಮಾಡಾಕತ್ತೀವಿ, ಆಯಿಲ್ ಹಾಕೋರಿ.
बघा, आता आम्ही पांढरा रस्सा रेडी झालाय. आता तांबडा रस्सा तयार करायला. बघा कसं असते तांबडा रस्सा होममेड. फक्त आम्ही जाऊन कुठं जेवण चांगलं भेटतं हॉटेलला जाऊन जेवत होतो. आता घर घरगुतीच माझी बायको बनवायला, ते कसं बनवते बघून टेस्ट कर.
ಈಗ ಆಯಿಲ್ ಗರಂ ಆದ ನಂತರ ಒಂದ್ ಸ್ವಲ್ಪ ಖಾರ ಕೊಡ್ರಿ. ನಿಮ್ಮ ಮನೆಯೊಳಗೆ ಪ್ರಿಪೇರ್ ಮಾಡಿರ್ತೈತಲ್ಲ ಅದನ್ನ ಹಾಕೋರಿ. ಮನೆಯೊಳಗಿದ್ದ ಹಾಕೋರಿ. ಆ ಬಂಗಿ ಪುಡಿ ಅದು ಸರಿ ಅನ್ಸಲ್ಲ, ಮತ್ತ ಹೊಟ್ಟಿ ಅದು ಕೆಡ್ತೈತಿ.
होममेड चिली पावडर घालायला पाहिजे, चांगलं टेस्ट येते, चवचवीत झणझणीत.
ಹ್ಮ್ ಅದಾದ ನಂತರ ನಾವ ತಾಂಬಡ ರಸಕ್ಕೆ ಏನೇನ್ ಪ್ರಿಪೇರ್ ಮಾಡಿದ ಅಂತ ಹೇಳಿ ನೀವು ಮಸಾಲ ಹೇಳಿದ್ನಲ್ಲ, ಆ ಮಸಾಲಾನ ಇದ್ರೊಳಗೆ ಹಾಕೋಣ ಒಂದ್ ಸ್ವಲ್ಪ. ಸಾರಿಗೆ ಗ್ರೇವಿಗೆ ಬೇರೆದೈತಿ, ಸಾರಿಗೆ ಒಂದ್ ಸ್ವಲ್ಪ ಹಾಕೊಳ್ಳೋಣ ಇದನ್ನ.
ಅದು ಕಟ್ ಬರಲಿಲ್ಲ ಅಂದ್ರೆ ಮತ್ತು ಅದು ಮಜಾ ಇರಂಗಿಲ್ಲ.
ಅದಕ್ಕ ಎಣ್ಣೆ ಒಳಗ ನೀವು ಖಾರ ಹಾಕೋರಿ, ಅಂದ್ರನ ತರಿ ಬರ್ತೈತಿ ಅದಕ್ಕಿಲ್ಲ ಅಂತಂದ್ರ ಬರಂಗಿಲ್ಲ, ಸರಿ ಅನ್ಸಂಗಿಲ್ಲ.
ಖಾರ ಅದು ಕಟ್ ಬರ್ಬೇಕು ಮ್ಯಾಲೆ ಆಯ್ಲಿ ಆಯ್ಲಿ ರೆಡ್ಡಿಶ್ನಾಗ ಬರ್ಬೇಕು, ಕಟ್ ಅಂತಾರೆ. ಅದನ್ನು ಹಾಕಿ ಕುಡಿಯೋರು ಭಾಳ ಮಂದಿ ಲೈಕ್ ಮಾಡ್ತಾರೆ, ಕಟ್ ಬೇಕು ನಮಗೆ ಕಟ್ ಅಂಥೇಳಿ. ಇವೆಲ್ಲ ಸ್ಯಾಟರ್ಡೆ ಸಂಡೇ ಮನ್ಯಾಗ ಆಲ್ಮೋಸ್ಟ್ ಮನ್ಯಾಗ ಮಾಡೋರು, ಮಟನ್ ಮಾಡೋರ್ಗಂತೂ ಎಲ್ಲ ಗೊತ್ತಿರ್ತದೆ, ನಮ್ಗಿಂತ ಭಾರಿ ಮಾಡ್ತಾರೆ. ಬಟ್ ನಾವು ಈಗೀಗ ಕಲ್ತೀವಿ ಸ್ವಲ್ಪ ಮಾಡಲಿಕ್ಕೆ. ಮಾಡ್ಲಿಕ್ಕಂದ್ರೆ ನಾನು ನನ್ನ ಹೆಂಡತಿ ಕಲ್ತ, ಬಟ್ ನಾವು ಟೇಸ್ಟ್ ಮಾಡ್ತೀವಿ, ನಮಗೆ ಕ್ವಾಲಿಟಿ ಇದ್ರನ ಚಲೋ ಅನಿಸ್ತತಿ. ಅದಕ್ಕೆ ಹೊರಗೆ ಹೋದಾಗ ಭೀ ಹುಡುಕ್ಯಾಡಿ ಯಾವ್ದು ಚೆನ್ನಾಗಿರುತ್ತೆ ಹೋಟೆಲ್, ಎಲ್ಲಿ ಚಲೋ ಥಾಲಿ ಸಿಗತ್ತೆ, ಎಲ್ಲಿ ಚಲೋ ಊಟ ಸಿಗತ್ತೆ, ಹುಡುಕ್ಯಾಡಿ ಹೋಗಿ ಟ್ರೈ ಮಾಡಿರ್ತೀವಿ. ತಾಮ್ಡ ಪಾಂಡ್ರಸ್, ಮಟನ್ ಥಾಲಿ, ಚಿಕನ್ ಥಾಲಿ, ಮತ್ತು ಎಲ್ಲೆಲ್ಲಿ ಹೋಟೆಲ್ಗಳು ನಾವು ಇದು ಯಾವ್ದು ವಿಶೇಷ ಹೋಟೆಲ್ ಇತ್ತಲ್ಲ ಅಲ್ಲಿ ವಿಸಿಟ್ ಮಾಡೇ ಇರ್ತೀವಿ. ಸೊ ಇವೆಲ್ಲ ಥರ ನೋಡಿದಾಗ ನಾವು ಯಾಕಪ್ಪ ಮನೆಯಲ್ಲಿ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈಗ ರೆಡಿ ಮಾಡಕ್ಕೆ ಕಲ್ತಾಳ. ಸೊ
ಈಗ ನೋಡ್ರಿ ಆಯಿಲ್ ಬಿಟ್ಟಿತ್ತು ನೋಡ್ರಿ, ಮಸಾಲ ಬಿಟ್ಟ ನಂತರ ಒಂದ್ ಸ್ವಲ್ಪ ಅದ್ ಮಟನ್ ಕುದ್ದಿದ್ ನೀರ್ ಐತಲ್ಲ ಇದು ಹಾಕೋದು. ಮಟನ್ ಕುದ್ದಿದ್ ನೀರ್ ಹಾಕೊಂಡ್ರನು ಚಂದ.
ವೆರೈಟಿ ವೆರೈಟಿ ರೀ ತಿನ್ನೋದ್ರಿ, ಒಟ್ಟು ಜೀವಕ್ಕೆ ಏನು ಬೇಕೆಲ್ಲ ತಿನ್ನೋದ್ರಿ. ಚೆನ್ನಾಗಿ ಮಾಡ್ತಿರ್ತಾರೆ ಕುಡಿಯೋದು ನೋಡಿ ನೋಡ್ರಿ. ಇವೆಲ್ಲ ಇದ್ದಾಗ ಮತ್ತೊಂದು ನೆನಪಾಗತ್ತೆ, ಇದ್ರ ಹಿಂದೆ ಒಂದು ಮತ್ತೊಂದು ಬೇಕಾಗ್ತೈತೆ ನಮ್ಗೆ. ಅದಿತ್ತಂದ್ರೆ ಇದು ಊಟ ನಮ್ಮ ಸ್ನ್ಯಾಕ್ಸು ಆಗಂಗಿಲ್ಲ, ಶೆರ್ವಾನು ಕಮ್ಮಿ ಬೀಳ್ತೈತೆ ನಮ್ಮ ಗ್ಯಾಂಗಿಗೆ. ಈ ಥರ ಮಾಡಿ ಕೊಡೋರು ಒಬ್ರು ಮನ್ಯಾಗಿದ್ರೆ ಮುಗಿದು ಹೋತ್, ಬರೀ ಅವ್ರು ಅಡುಗೆ ಮಾಡ್ತಾ ಇರ್ಬೇಕು, ನಮ್ಮದು ಆ ಕಡೆ ಪ್ರೋಗ್ರಾಮ್ಸ್,
ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋರಿ.
ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಇರ್ತದೆ ಬ್ಯಾಕ್ರಿಂದ.
ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೋರಿ. ಕೊತ್ತಂಬರಿ ಇದ್ರನ ಚಂದ.
ನೋಡ್ರಿ ಆಲ್ಮೋಸ್ಟ್ ತಾಮ್ರ ರಸ
ತಾಂಬಡ ರಸ ಆಲ್ಸೋ ರೆಡಿ ನಾವು.
ರೆಡಿ ನೋಡ್ರಿ. ಎಷ್ಟು ಈಸಿ ವೇ ಐತಿ. ನಾವು ಅನ್ಕೋತೀವಿ ಎಷ್ಟೇ ಏನಪ್ಪ ಕಾಂಪ್ಲಿಕೇಶನ್ ಐತಂದ್ವಿ. ತಾಂಬಡ ಪಾಂಡ್ರ ಬೋತ್ are ready. या आमच्या घरी टेस्ट करायला तांबडा आणि पांढरा रस्सा झणझणीत, चवचव आणि झणझणीत.
ಒಂದ್ ಸ್ವಲ್ಪ ಸರಿ, ಒಂದ್ ಸ್ವಲ್ಪ ಸರಿ.
ಹ್ಮ್ ಹ್ಮ್ ಗೈಸ್, ಈಗ ಇದನ್ನ ಸುಕ್ಕ ಮಾಡತ್ತೀನಿ ನೋಡ್ರಿ. ಆಯಿಲ್ ಹಾಕೊಡ್ರಿ.
ಫೈನಲಿ ನಮ್ದು ಈಗ ಎರಡು ಐಟಮ್ ರೆಡಿ ಆಯಿತು. ಮಟನ್ ಬಾಯ್ಲ್ಡ್ ಆಗ್ಯದ, ಅದನ್ನ ಈಗ ಸುಕ್ಕ ಮಟನ್ ಸುಕ್ಕ ರೆಡಿ ಮಾಡ್ತಾ ಇದ್ದೀವಿ. ಸೊ ಹ್ಞೂ
ಎಣ್ಣೆ ಕಾದ ನಂತರ ಕಾಂದ ಕೊಡ್ರಿ.
ಇವೆಲ್ಲ ಯಾಕೆ ತೋರಿಸೋದಂದ್ರೆ ಸ್ವಲ್ಪ ಗೊತ್ತಿತ್ತಂದ್ರೆ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಭಾಳ ಬೆಟ್ರ್. ಹೊರಗೆ ಹೋಗಿ ಹೋಟೆಲ್ದಾಗ ಯಾವ ಥರ ಐತಿ ಗೊತ್ತಾಗಲ್ಲ. ಚಲೋ ಹೋಟೆಲ್ದಾಗ ಚಲೋ ಇರ್ತದೆ, ಬಟ್ ಎಲ್ಲ ಕಡೆ ನಾವು ಮಟನ್ ತೊಗೋಕಾಗಂಗಿಲ್ಲ. ಸೊ ಆದಷ್ಟು ಸಿಗತ್ತ ಇದ್ರಾಗ ಏನು ಹೋಮ್ ಮೇಡ್ ಇದ್ದಲ್ಲಿ
ಅದು ನಾವು ಎಷ್ಟು ಬೇಕು ಅಷ್ಟು ಹಾಕೊಂಡ್ ತಿನ್ಬೋದು. ಅಲ್ಲಿ ಹೋಟೆಲ್ದಾಗ ಹಿಂಗೆಲ್ಲ ಬಿಡಕ್ ಆಗುದಿಲ್ಲ
ಆಮೇಲೆ ಈ ಫೀಲ್ ನಾವು ಇರಂಗಿಲ್ಲ. ಒರಿಜಿನಲ್ ಮನ್ಯಾಗಿಂದ ಆಯಿಲು ಅವು ಯಾವ ಥರ ಆಯಿಲ್ ಯೂಸ್ ಮಾಡಿರ್ತಾರೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಹೆಲ್ದಿಯಾಗಿರ್ಲಿಕ್ಕೆ ಚಲೋ ಚಲೋ ಊಟ ಮಾಡ್ಬೇಕಂತಂದ್ರೆ ಚಲೋ ಚಲೋ ತಿನ್ಬೇಕು, ಹೆಲ್ದಿಯಾಗಿರ್ಬೇಕಂದ್ರೆ ಚಲೋ ಚಲೋ ತಿಂದು ಚಲೋ ತಂಗಿ ಇರ್ಬೇಕಷ್ಟೆ.
ನೋಡ್ರಿ. ಅರ್ಶಿನ ಪುಡಿ ಒಂದ್ ಸ್ವಲ್ಪ ಹಾಕೊಡ್ರಿ.
ಬರೀ ತಿನ್ನೋದು ಅಷ್ಟೇ ಅಲ್ಲ, ತಕ್ಕಂಗ ಎಕ್ಸಸೈಸು ಮಾಡಬೇಕು. ನಮ್ದಂತೂ ವೇಟ್ ಹೆಚ್ಚಾಗೈತೆ ತಿಂದು ತಿಂದ, ಅದನ್ನು ಕರಗಿಸ್ಲಿಕ್ಕೆ ಆಗವಲ್ತು ನಮಗೀಗ.
ಒಂದ್ ಸ್ವಲ್ಪ ಮನ್ಯಾಗ ಪ್ರಿಪೇರ್ ಮಾಡಿದ್ ಖಾರದ ಪೌಡ್ರ್. ಎಣ್ಣೆ ಹಾಕೊಂಡ್ರೆ ಒಂದ್ ಸ್ವಲ್ಪ ತರಿ ಬರ್ತೈತಿ ಮ್ಯಾಲ, ಅಂದ್ರ ತಿನ್ನಾಕ ಜಂಜನಿತ್ ಅಂತ ಹೇಳಿ ತಿನ್ಬೋದು ನೀವು. ಆಮೇಲೆ ಸಾಲ್ಟ್ ಹಾಕೋರಿ. ಕೈ ಕೊತ್ತಂಬರಿ ಹಾಕೋರಿ ಅಲ್ಲೇ ಒಂದ್ ಸ್ವಲ್ಪ ಸ್ಮೆಲ್ ಬರ್ತೈತಿ ಚೆನ್ನಾಗಿ.
ಮಸಾಲ ತೊಗೊಳ್ರಿ,
ಈಗ ರುಬ್ಬಿದ ಈ ತಾಂಬಳ ರಸಾಗ ಪಾಂಡ್ರ ರಸಾಗ ಇದು ಸುಕ್ಕಾಕ ಏನ್ ಮಾಡಿಲ್ಲ ಅದನ್ನ ಹಾಕೋರಿ, ಬ್ಯಾರೆದ್ ಯಾವ್ದಿಲ್ಲ.
ಮಿಕ್ಸ್ ಕೊಡೋದಿಲ್ಲ ಪಾನಿ
ಈಗ ನೋಡ್ರಿ ಕಲರ್ ನೋಡ್ರಿ ಇದ್ರದ್ದು
ಹೊಗೆ ಸ್ವಲ್ಪ ಕಾಂಟ ಜನ್ಜನಿತ್. ಇದ್ರ ಜೊತೆಗೆ ಏನಾದರೂ ಐತಿಲ್ರಿ ಕೂಲ್ ಡ್ರಿಂಕ್ಸ್.
ಸೆವೆನ್ ಅಪ್ ಐತಿ. ಇದು ಒಂದ್ ಸ್ವಲ್ಪ ಎಣ್ಣೆ ಬಿಡ್ಲಿ ಸರಿ. ಎಣ್ಣೆ ಬಿಟ್ಟ ನಂತರ ಇದನ್ನ ಹಾಕೊಳ್ರಿ. ನೋಡ್ರಿ ಈಗ ನೋಡ್ರಿ ಬಾಜುಕೆಲ್ಲ ಎಣ್ಣೆ ಬಿಟ್ಟೈತಿಲ್ಲ, ಒಂದ್ ಸ್ವಲ್ಪ ನೀರ್ ಹಾಕೊಳ್ರಿ. ಆಮೇಲೆ ಅದ ಇದು ಸುಕ್ಕ ಇದನ್ನ ಮಟನ್ ಕುದಿಸಿದ ನೀರ್ ಐತ್ಲ, ಅದನ್ನು ಒಂದ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ರಿ, ಅಂದ್ರ ಒಂದ್ ಸ್ವಲ್ಪ ಚಲೋ ಅನಸ್ತೈತಿ ತಿನ್ನಾಕ. ನೋಡ್ರಿ ತಾಂಬಳ ರಸ ಕುದಿಯತೈತಿ ಹೆಂಗ್ ನೋಡ್ರಿ. ಭಾಳ ಕುದಿಸರ್ನು ಅದ್ರ ಮ್ಯಾಲಿನ ತರಿ ಹೋಗ್ತೈತಿ. ಸೊ ಭಾಳ ಕುದ್ಸಾಕ್ ಹೋಗ್ಬೇಡ, ಅಷ್ಟ ಮ್ಯಾಲಿನ ತರಿ ಹೋಗೋ ಉಕ್ಕು ಬರಂಗೇನ್ ಕುದ್ಸಾಕ್ ಹೋಗ್ಬೇಡ.
ಇದೊಂದು ಸ್ಪೂನ್ ತಗೋತೀರ ನೋಡೋದ್ರ.
ಹ್ಮ್ ನೋಡ್ರಿ ಹೆಂಗೈತಿ.
ತಾಮ್ರ ರಸ ರೆಡಿ ಆಯ್ತು ನೋಡ್ರಿ. ತಾಮ್ರ ಈ ಕಡೆ ಸುಕ್ಕ, ಮಟನ್ ಸುಕ್ಕ ಆ್ಯಂಡ್ ಪಾಂಡ್ರ ರಸ ಅಂತೂ ತೋರ್ಸಿವ್ ನಿಮ್ಗೆ.
ಈಗ ಪೀಸ್ ಹಾಕೊಳ್ಳೋನು ಬರ್ರಿ, ಉದ್ದಾವ ಪೀಸ್ಗಳ ಹಾಕೊಳ್ಳೋನು ಬರ್ರಿ.
ಇದು ನೋಡಿ ಪೀಸ್
ರೈಸ್ದು ಒಂದು ಐಟಮ್ ಕಲಿಬೇಕಾಗೈತಿ. ರೈಸ್ ಅದ ಅದಕ್ಕೆ ತಕ್ಕಂಗೆ ಮಾಡ್ಬೇಕಾಗೈತಿ, ಮಾಡಕ್ ಆಗತ್ತು ಒನ್ ಟೈಮ್ ಆಗಿಲ್ಲ.
ಹಾಕಿಬಿಡ್ತೀರ ನೋಡಿ ನೀರು ಅದೇ.
ಹ್ಮ್ ನೋಡ್ರಿ ಗೈಸ್, ಈ ಥರ ಅದ್ರಾಗ ಒಂದ್ ಸ್ವಲ್ಪ ನೀರಿತ್ತು ಅಂದ್ರ ಚಂದಂಗೆ ಎಲ್ಲಾನು ಮ್ಯಾರಿನೇಟ್ ಆಗಿ ಕುದ್ರನ ಚಂದ ತಿನ್ನಾಕ.
ಮನೇಲಿ ಹೋಮ್ ಮೇಡ್ ಆಯಿತು. ಪಾಂಡ್ರ ತಾಂಬ್ರ ರಸ ಹೋಟೆಲ್ದಾಗ ತಿನ್ನೋಕ್ಕಿಂತ ಹೋಟೆಲ್ದಾಗ ಹೋಟೆಲ್ದಾಗ ತಿಂದು ಹೊಟ್ಟೆ ಕೆಡ್ಸ್ಕೊಕ್ಕಿಂತ ಮನ್ಯಾಗ ತಿಂದು ಆರೋಗ್ಯ ಆರೋಗ್ಯ ಆಗಿರ್ರಿ.
ನೋಡ್ರಿ, ಒಂದ್ ಸ್ವಲ್ಪ ಕೊತ್ತಂಬರಿ ಸರಿ, ಕೊತ್ತಂಬರಿ ಇದ್ರನ ಚಂದ. ಚಂದಂಗಿರಿ, ಆರಾಮಂಗಿ.
ಆರೋಗ್ಯವೇ ಭಾಗ್ಯ. ಒಳ್ಳೇದು ತಿನ್ರಿ, ಒಳ್ಳೇದಾಗಿರ್ರಿ.
ಒಂದ್ ಸ್ವಲ್ಪ ಸಾಲ್ಟ್ ಒಂದ್ ಸ್ವಲ್ಪ ಕಡಿಮೆ ಹಾಕೀನಿ, ಅದಕ್ಕೆ ಇನ್ನೊಂದ್ ಸ್ವಲ್ಪ ಹಾಕೋತೇನೆ.
ಸಾಕು ಸಾಕು, ಭಾಳ ಆಗ್ತದೆ.
ಒಂದಿನ ಸಬ್ಸ್ಕ್ರೈಬರ್ ಒಂದಿನ ನಿಮ್ಗೆಲ್ಲರಿಗೂ ಊಟಕ್ಕೆ ಹಾಕ್ತೀನಿ. ನಮ್ದು ಇನ್ನೊಂದ್ ಸ್ವಲ್ಪ ಸಬ್ಸ್ಕ್ರೈಬ್ ಏರ್ಲಿ, ಆಮೇಲೆ ಹಾಕ್ತೇನೆ. ನಾನು ಪ್ರಿಪೇರ್ ಮಾಡಾಕ್ತೇನೆ, ಹೊರಗಿನ ಬೇಡ.
ಟೆನ್ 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 ಟಿಡಿನ್ ಟೆನ್ ಟಿಡಿನ್. ನೋಡಿ, ನಮ್ಮದು ಮಟನ್ ಗ್ರೇವಿ ಗಟ್ಟಿ ಸುಕ್ಕ ರೆಡಿ ಆಯಿತು. ವಿತ್ ಗ್ರೇವಿ ಯಾವ್ದು ತಿಂತೀರಿ ತಿನ್ಬೋದು. ಇವತ್ತು ವೆರೈಟಿ ವೆರೈಟಿ. ಇವತ್ತು ಮಧ್ಯಾಹ್ನ ಫಸ್ಟ್ ಕ್ಲಾಸ್ ಊಟ, ಫಸ್ಟ್ ಕ್ಲಾಸ್ ಊಟ ಮಾಡಿ ಇವತ್ತು ರೆಸ್ಟ್ ಮಾಡೋದು ನಾವು.
ಈಗ ರೊಟ್ಟಿ ಮಾಡತ್ತೇವ, ಮಾಡಕ್ ಬಂದಾರ. ರೊಟ್ಟಿ ಮಾಡಿ ಆಮೇಲೆ ಊಟ ಭೋಜನ. ರೈಸ್. ಈಗ ನಮ್ದು ಊಟ ಮೆನು ಕೊಲ್ಲಾಪುರಿ ಥಾಲಿ ರೆಡಿ ಐತಿ. ನಮ್ಮ ಮಾಲಕರು ತಿಂದು ಹೇಳ್ತಾರ ಹೆಂಗಂತಂತ ಹೇಳಿ. ಟೇಸ್ಟ್ ನೋಡ್ರಿ.
ನೋಡ್ರಿ, ಘರ್ಗುತಿ ಕೊಲ್ಲಾಪುರ ಥಾಲಿ ರೆಡಿ ಆಗಿದೆ. ಪಾಂಡ್ರ ತಾಂಬಡ ಮಟನ್ ಸುಕ್ಕ ಕಾಂದ ಲಿಂಬು ರೊಟ್ಟಿ. ನೋಡ್ರಿ, ಗರಂ ಗರಂ ರೊಟ್ಟಿ ಮಾಡ್ಯಾರ. ಫಸ್ಟ್ ಕ್ಲಾಸ್ ತಿಂದು ಟೇಸ್ಟ್ ಮಾಡ್ತೀನಿ. ಒಂದು ಜಸ್ಟ್ ಒಂದು ಬೈಟ್ ತಿಂತಂತ ಹೇಳ್ರಿ. ಮಟನ್ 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 ಚೆನ್ನಾಗಿದೆ. ಒಳ್ಳೆ ಮನಸ್ಸಿನಿಂದ ಮಾಡಿದೀಯಾ, ಒಳ್ಳೇದಾಗಲಿ ನಿನಗೆ. ಹಿಂಗೆ ನಿಂದು ಒಂದು ಹೋಟೆಲ್ ಆಗಲಿ, ತಾಮ್ರ ಪಾಂಡ್ರ ರಸ ಮಾಡೋಣ. ಧನ್ಯವಾದ, thank you.
ಎಷ್ಟು ವಿಡಿಯೋದಾಗ ಬಂದಿಲ್ರಿ ನಮ್ಮ ಮಗ.
ಹ್ಞೂ, ನಾವಿಬ್ಬರ ಅಂದಿದ್ದಲ್ಲ, ಅವನು ತಗೋ ಪಾಪ.
ಹಾಂ, thank you for watching.
ನಾ ಎದಕ್ಕೆ ಬಂದಿಲ್ಲ ಅಂದ್ರೆ ನಮ್ಮ ಸ್ಕೂಲ್ನಾಗ ಫುಟ್ಬಾಲ್ ಮ್ಯಾಚ್ ಇತ್ತು ರೀ.
ಹ್ಞೂ
ಆ ಮ್ಯಾಚ ಎರಡು ಮ್ಯಾಚ್ ಪೈಲಾನ ಬಂದು ಹೋಗ್ಯಾವ್ರಿ.
ಹ್ಞೂ
ಥರ್ಡ್ ಮ್ಯಾಚ್ ತೊಗೊಂಗಿಲ್ಲ ಅಂದ್ರೆ ರೀ.
ಹ್ಞೂ.
ಅದಕ್ಕೆ ವಾಪಸ್ ಹೊರಗೆ ಹಾಕ್ಯಾರ ನಮ್ಮನ್ನ. ಅದಕ್ಕೆ ಹೊರಗೆ ಬರ ಅಂತಲೇ ನಮ್ಮ ಮನೆ ಮುಂದೆ ಖಾಲಿ ಗ್ರೌಂಡ್ ಐತ್ರಿ, ಅಲ್ಲೇ ನಾವು ಕ್ರಿಕೆಟ್ ಆಡಿದ್ವಿ ರೀ. ಮ್ಯಾನ್ ಆಫ್ the match ನನಗೆ ಸಿಕ್ಕೈತೆ ನೋಡ್ರಿ. Thank you for watching. ಇಷ್ಟ ಐತೆ ನೋಡ್ರಿ. ನಾನು ತಿಂತೇನೆ ನೋಡ್ರಿ. Thank you for watching, bye. <laughs>